ನಾವು ಕಾರವಾರದ ಸ್ಥಳೀಯರು. ನಾವೀಗಾಗಲೇ ನಮ್ಮ ಬಿ ಜೆ ಪಿಯವರು ಮಾಡಿರುವಂಥ ಒಂದು ಕೆಲಸವನ್ನು ನೋಡಿದ್ದೇವೆ. ಮೋದಿಜಿಯವರು ಏನೆಲ್ಲ ಮಾಡ್ತಾ ಇದ್ದಾರೆ, ಅದು ನಮ್ಮ ಸ್ಥಳೀಯರಿಗಾಗಲಿ ಆಗಲಿ, ಇಲ್ಲಾಂದರೆ ನಮ್ಮ ಪೂರ್ತಿ ಭಾರತದಲ್ಲಿ ಸಹಿತ ನಮ್ಮ ಎಲ್ಲ ಜನರು ಬಿ ಜೆ ಪಿ ಪರವಾಗಿ ಇದ್ದಾರೆ. ಮತ್ತು ನಮ್ಮ ಕಾಗೇರಿಜಿಯವರು ಈಗಾಗಲೇ ಸರಳ ಒಂದು ವ್ಯಕ್ತಿತ್ವದವರು. ಅವರು ಈಗಾಗಲೇ ಹಲವಾರು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಅವರ ಕಾರ್ಯವೈಖರಿಯನ್ನು ನಾವು ನೋಡಿದ್ದೇವೆ. ಮತ್ತು ಅವರು ಮತ್ತೆ ಈಗ ಸಂಸದರಾಗಿ ಆಯ್ಕೆಯಾದರೆ ನಮ್ಮ ದೇಶಕ್ಕೆ ಒಳ್ಳೆಯದಾಗ್ತದೆ. ನಮ್ಮ ಕರ್ ಉತ್ತರ ಕನ್ನಡಕ್ಕೆ ಒಳ್ಳೆಯ ರೀತಿಯಿಂದ ಅವರು ಅಭಿವೃದ್ಧಿ ಕಾರ್ಯಗಳನ್ನಾಗಲಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿತ್ವದವರಾಗಿದ್ದಾರೆ. ಆದ್ದರಿಂದ ನಾವೆಲ್ಲ ಜನರು ಮೇ ಏಳನೇ ತಾರೀಕಿಗೆ ಇರುವಂಥ Lokhsabha ಎಲೆಕ್ಷನ್ನಲ್ಲಿ ಬಹುಮತದಿಂದ ಕಾಗೇರಿಜಿಯವರಿಗೆ ನಾವು ಮಹಿಳೆಯರು ಪರವಾಗಿ ಅವರಿಗೆ ಮತ ಚಲಾಯಿಸ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದೇವೆ.